ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ನೋಡಿ, ಬೆಳಗ್ಗೆ ದೀಪಾರಾಧನೆ ಮಾಡಿಕೊಂಡೆ. ಇವಾಗ ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋಗಿ ಹೋಗ್ತಾಯಿದ್ದೀನಿ, ಹೋಗ್ಬಿಟ್ಟು ಬರಬೇಕು. ನೋಡಿ, ಬೆಳಗ್ಗೆ ಆದರೆ ದೀಪಾರಾಧನೆ ಮಾಡಿಕೊಂಡೆ. ಮನೆಯಲ್ಲಿ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ, ಅದೇ ದೇವ್ರಿಗೆ ನೈವೇದ್ಯಕ್ಕಿಟ್ಟೆ ನಾನು. ಲೇಟಾಯಿತು, ತುಂಬ ಜಾಸ್ತಿ ಲೇಟಾಯಿತು ಕೆಲಸಕ್ಕೆ, ಬೇಗ ಬೇಗ ಹೋಗಬೇಕು. ಇದು ಕೆಳಗಡೆ ಇಕ್ತೀನಿ, ಯಾಕಂದರೆ ವಿಹಾನ್ ಎದ್ದೊಳ್ಬಿಟ್ಟು ಊಟ ಹಾಕ್ಕೊಂಡು ತಿಂತಾನೆ ಅವನು. ಇಲ್ಲಿಗೆ ಬಿಟ್ಟರೆ ಅವನೇ ಊಟ ಹಾಕ್ಕೊಂಡು ತಿಂತಾನೆ. ನೋಡಿ, ವಿಹಾನ್ ಇನ್ನೂ ಮಲ್ಕೊಂಡಿದ್ದಾನೆ. ನೋಡಿ, ಮನೆ ಹತ್ರ ರಂಗೋಲಿ ಎಲ್ಲ ಹಾಕ್ಕೊಂಡು ದೀಪಾರಾಧನೆ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾಯಿದ್ದೀನಿ. ಯಪ್ಪ, ಸರ ಸರ ಅಂತೂ ಭಯ ಆಯ್ತು, ಏನೋ ಆವೇನೋ ಅಂತ ಅಂದ್ಕೊಂಡೆ. ಇವಾಗ ಹೋಗ್ತಾಯಿದ್ದೀನಿ. ಎಷ್ಟು ಕತ್ತಲಿದೆ ನೋಡಿ. ಬೆಳಗ್ಗೆ ಟೈಮ್ ಎದ್ದು ಮನೇಲಿ ದೀಪಾರಾಧನೆ ಮಾಡಿಕೊಂಡ್ರೆ ಮನಸ್ಸು ನೆಮ್ಮದಿ ಆಗುತ್ತೆ ನನಗೆ. ಅದೇನೋ ಗೊತ್ತಿಲ್ಲ, ಆದರೆ ಇಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು ಕೆಲಸಕ್ಕೆ. ನೋಡಿ ಫ್ರೆಂಡ್ಸ್, ಬಂದೆ ನಡ್ಕೊಂಡು, ಗಾಡಿ ತಗೊಬರಲಿಲ್ಲ. ಅಣ್ಣ ಎಂಟ್ರಿ ಮಾಡಿ four five seven double one six ಆಯಿತಾ? ನೋಡಿ, ಇವಾಗ ಬಂದೆ ಒಳಗಡೆ. ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಏನೋ ಹಾಕಿದ್ದಾರೆ ಒಳಗಡೆ, ಅಪಾರ್ಟ್ಮೆಂಟ್ ಒಳಗಡೆ. ಇವಾಗ ಕೆಲ್ಸಕ್ಕೆ ಬಂದಲ್ಲ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ಉಪ್ಮಾ ಮಾಡಿದ್ದೀನಿ, ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು. ಇದು ಚಿಕ್ಕ ಚಿಕ್ಕದು ಸುವರ್ಣಗಡ್ಡೆ ಬರುತ್ತಲ್ವ, ಅದ್ರ ಸಾಂಬಾರು ಮಾಡಿದ್ದೀನಿ. ಆಮೇಲೆ ಚಪ್ರದ ಅವರೆಕಾಯಿ ಪಲ್ಯ ಮಾಡಿದ್ದೀನಿ. ಇದು ಚಪಾತಿ ಹಿಟ್ಟು ಕಲಸಿದ್ದೀನಿ, ಕ್ಯಾಪ್ ಕ್ಯಾಬೇಜ್ ಚಪಾತಿ. ಇದಕ್ಕಿನ್ನೂ ಎಗ್ ಗ್ರೇವಿ ಮಾಡಬೇಕು. ಈಗ ಒಂದು ಮನೇಲಾಯಿತು, ಇನ್ನೂ ಆಗ ಡಿ ಬ್ಲಾಕ್ ಹೋಗಬೇಕು, ಡಿ ಬ್ಲಾಕಲ್ಲೇನೂ ಅಡುಗೆ ಮಾಡಬೇಕು. ನೋಡಿ, ನಮ್ಮ ಮೇಡಮ್ ಅವ್ರಿಗೆ ಪೂಜೆಗೆ ಹೂವು ತೊಗೊಂಡೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಡಿ ಮಾರ್ಟಿಗೆ ಬಂದ್ವಿ. ಸ್ವಲ್ಪ ಅಂಗಡಿಗೆ ಸ್ವಲ್ಪ ರೇಷನ್ ಎಲ್ಲ ತೊಗೋಬೇಕಾಗಿತ್ತು, ಅದಕ್ಕೋಸ್ಕರ ಇವಾಗ ಡಿ ಮಾರ್ಟಿಗೆ ಬಂದ್ವಿ. ನಾನು ಪ್ರಜ್ಜು ಇಬ್ಬರು ಬಂದ್ವಿ. ಒಂದು ಗಾಡಿ ಪಾರ್ಕ್ ಮಾಡೋಕ್ಕೆ ಹೋದ.
ನೋಡಿ ಹೀಗೆ ನೋಡಿ, ಅಲ್ಲಿ ಎಣ್ಣೆ ತೊಗೊಂಡು ನಾನು. ನಿಂಗೆ ಏನಾದರೂ ತಗೋ, ನೂರು ರೂಪಾಯಿಗೆ ಮಾತ್ರ ತಗೋ, ನಿನಗೆ ಏನಾದರೂ ತಗೋ ನೂರು ರೂಪಾಯಿಗೆ. ನೋಡಿ ತಗೋ, ಒಂದು ಪ್ಯಾಕೆಟ್ ಸಾಲ್ಟ್ ಹಾಕು. ಹ್ಞೂ ತೂಕ ಹಾಕ್ಬಿಟ್ಟು ಇಡು. ನೋಡಿ ಫ್ರೆಂಡ್ಸ್, ಡಿಮಾರ್ಟ್ಗೆ ಹೋಗಿದ್ನಲ್ಲ, ಇಷ್ಟು ಮಾತ್ರ ರೇಷನ್ ತಗೊಬಂದೆ. ಇಷ್ಟು ರೇಷನ್ಗೆ ತಗೊಬಂದಿರೋದು ಸ್ವಲ್ಪನೇ ಸ್ವಲ್ಪ, ಆದರೆ ನೀವು ರೇಟ್ ನೋಡಿ ಎಷ್ಟಾಗಿದೆ, ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಇಷ್ಟು ಸ್ವಲ್ಪ ಐಟಮ್ಗೆ. ಇವಾಗಂತೂ ಏನೂ ತೊಗೊಳಕ್ಕೆ ಆಗಲ್ಲ ನೋಡಿ. ಇವಾಗೆಲ್ಲ ಜೋಡಿಸ್ಕೋಬೇಕು ಎಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇವಾಗ ಕ್ಲೀನಾಗಿ ಲೆವೆಲಾಗಿ ಮಾಡಿಕೊಂಡೆ ಇಲ್ಲಿ, ಯಾಕಂದರೆ ಅಲ್ಲಿ ತುಂಬ ಜಾಸ್ತಿ ಗುಣಿ ಇತ್ತು. ಆ ಗುಣಿ ಇದ್ದಿದ್ದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಅಸಹ್ಯ ಕಾಣಿಸ್ತಾ ಇತ್ತು. ಇವಾಗ ನೋಡಿ,
ರೆಡಿ
ಏ ಅದೆಲ್ಲ ಕಿತಾಪತಿ ಮಾಡಬಾರ್ದು, ಏನಕ್ಕೆ ಕಿತಾಪತಿ ಮಾಡ್ತಿದ್ದೀರಾ?
ಅಮ್ಮ ಹಿಂಗ್ ಹೊಡ್ದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಂಗಡಿ ಹತ್ರ ವಿಹಾನನು ಇನ್ನೊಂದು ಹುಡುಗ ಇಬ್ಬರು ಆಟ ಆಡ್ತಾ ಇದ್ದಾರೆ.
ಏ ಎಲ್ಲೋ ಅದು ಎಲ್ಲೋ ಸ್ಪೈಡರು.
ನೋಡಿ ಅಂಗಡಿ ಹತ್ರನೇ ಇದ್ದೀನಿ ನಾನು,
ಏ ಎಲ್ಲೋ ಏ ಎಲ್ಲೋ
ಟೀ ಕುಡಿತಾ ಇದ್ದೀನಿ. ಯಾಕೆ ತಲೆನೋವು ಬರ್ತಾಯಿತ್ತು, ಅದಕ್ಕೋಸ್ಕರ ಟೀ ಕುಡಿತಾ ಇದ್ದೀನಿ.
ಅಮ್ಮ ಒಂದ್ ಸ್ವಲ್ಪ ನಂಗೆ ಕುಡ್ಸು.
ಅಲ್ಲೋ ಕೂತ್ಕೋ ಹೋಗ್, ಹೋಗಿ ಕೂತ್ಕೋ ಹೋಗ್.
ಇಲ್ಲ ಬಿಡು, ಒಂದ್ ವಡೆ ಕೊಡು.